ಕುಮಟಾ ತಾಲೂಕಿನ ಹೊಲನಗದ್ದೆಯ ಮಂಗೋಡ್ಲು ರಸ್ತೆಯ ಪಕ್ಕದಲ್ಲಿ ತ್ಯಾಜ್ಯಗಳ ರಾಶಿ ಬಿದ್ದಿದ್ದು ಗಬ್ಬು ನಾರುವಂತಾಗಿದೆ. ಇದರಿಂದ ಸ್ಥಳೀಯರಿಗೆ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ.
ಅಸ್ವಚ್ಛತೆಯ ಕಾರಣಕ್ಕಾಗಿಯೇ ಇಂದಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವುದು ಕಂಡುಬಂದಿದೆ. ಹಾಗಾಗಿ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಸ್ವಚ್ಛತೆ ಮುಖ್ಯ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಇನ್ನು ಮಳೆಗಾಲದಲ್ಲಂತೂ ತ್ಯಾಜ್ಯಗಳು ಬೇಗನೆ ಕೊಳೆಯುವ ಜೊತೆಗೆ ನೀರಿನೊಂದಿಗೆ ಬೆರೆತು ಜನವಸತಿ ಪ್ರದೇಶಗಳಿಗೆ, ನೀರಿನ ಮೂಲಗಳಿಗೆ ಸೇರಿ ರೋಗ ರುಜಿನ ಹರಡಲು ಕಾರಣವಾಗುವ ಸಾಧ್ಯತೆ ಅಧಿಕವಾಗಿದೆ. ಹೀಗಿರುವಾಗ ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಂಗೋಡ್ಲ ರಸ್ತೆಯ ಪಕ್ಕದಲ್ಲೇ ತ್ಯಾಜ್ಯಗಳ ರಾಶಿ ರಾಶಿ ಬಿದ್ದು ದುರ್ವಾಸನೆ ಕಾರಣವಾಗಿದೆ. ಇದರಿಂದ ಸ್ಥಳೀಯರಿಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೇ ಇರುವುದು ಅಲ್ಲಿನ ಅಸಮರ್ಪಕ ಆಡಳಿತ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಬಗ್ಗೆ ಗಮನಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೊಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ್ ಹಾಗೂ ಇಬ್ರಾಹಿಂ ಸಾಬ್ ಅವರು ಗ್ರಾಮ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯತೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಭಾಗದಲ್ಲಿ ಶೀಘ್ರ ಸ್ವಚ್ಛತಾ ಕಾರ್ಯ ನಡೆಸದಿದ್ದರೆ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ದೂರು ನೀಡುವುದಾಗಿ ಎಚ್ಚರಿಸಿದ್ದಾರೆ.
ಇದು ಗ್ರಾಮ ಪಂಚಾಯತಿ, ಇದು ಹೊಲನಗದ್ದೆ ಗ್ರಾಮ ಪಂಚಾಯತಿ ಬರ್ತದೆ. ಇಲ್ಲಿ ಜನ ಏನು ಮಾಡ್ತಾರೆ, ಬರೋದು, ತಗೊಳ್ಳೋದು, ಕಸ ಹೊತ್ತಾಕೋದು. ಮತ್ತು ಗ್ರಾಮ ಪಂಚಾಯತಿಯವರು ಇಲ್ಲಿ PDO ಅವರು ಸ್ವಲ್ಪ ಇದನ್ನು ಗಮನಿಸ್ಬೇಕು. ಯಾಕಂದರೆ ಇಲ್ಲಿ ಎಲ್ಲ ತಂದು ಹೊತ್ತಾಕೋದು, ರಾಶಿ ಹಾಕ್ತಾರೆ. ಮತ್ತು ನೀವು ಅದಕ್ಕೊಂದು ಬೋರ್ಡ್ ಹಾಕ್ಬೇಕು, ಇಲ್ಲಿ ಇಂಥ ಕಡೆಗೆ ಕಸ ಹಾಕಿದ್ರೆ ದಂಡ ಹಾಕ್ಬೇಕು ಹೇಳ್ಕೊಂಡು. ಇದು ಯಾವುದು ಆಗ್ತಾ ಇಲ್ಲ. ಇಲ್ಲಿಂದ ಅಲ್ಲಿ ತನಕ ಪೂರಾ ಹೊತ್ತಾಕ್ತಾ ಹೋಗ್ತಾ ಇದ್ದಾರೆ ಜನ. ಇದಕ್ಕೆ ಅದನ್ನು ಕ್ರಮ ವಹಿಸ್ಬೇಕು. ಯಾಕಂದರೆ ಈಗ ಇತ್ತೀಚೆಗೆ ಒಂದು ಡೆಂಗೆ ಜ್ವರ ಬರ್ತಾ ಇದೆ. ಈಗ ಸರ್ಕಾರ ಭಾಳಷ್ಟು ಕ್ರಮ ತಗೊಂಡಿದ್ರ ಬಗ್ಗೆ, ಈ ಥರ ಹಿಂಗೆ ಮಾಡ್ಬೇಕು ಹೇಳಿ ಭಾಳ ಸುರಕ್ಷಿತ ಕ್ರಮ ತಗೊಂಡು ಇದು ಇಲ್ಲಿ ಯಾವುದೋ ಒಂದು ಈ ಗಮನ ಹರಿಸ್ತಾ ಇಲ್ಲ ಪಂಚಾಯತಿಯವರು. ಖಾಲಿ ಇದನ್ನು ಇದಕ್ಕೆ ಈ ಕಡೆ ತಿರುಗಾಡ್ತಾ ಹೊರತು ಇದನ್ನು ಈ ತಡೆಗಟ್ಟು ಕ್ರಮ ವಹಿಸ್ತಾ ಇಲ್ಲ. ಆದಷ್ಟು ಬೇಗ ಇದನ್ನು ನೀವು ಕ್ಲೀನ್ ಮಾಡಿಸ್ಬೇಕು. ಮತ್ತು ಇದನ್ನು ಮುಂದೆ ಈ ಥರ ಹೋಗದಿದ್ದಂಗೆ ಒಂದು ಇದು ಮಾಡ್ಬೇಕು, ನೀವು ಒಂದು ಬೋರ್ಡ್ ಹಾಕ್ಬೇಕು ಇಲ್ಲಿ.
ಇನ್ಮೇಲಾದರೂ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸುವ ಮೂಲಕ ಸ್ವಚ್ಛತಾ ಕಾರ್ಯ ನಡೆಸಿ ತಮ್ಮ ಗ್ರಾಮವನ್ನು ಸ್ವಚ್ಛವಾಗಿಟ್ಟುಕೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.